ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ರು, ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಮಾಡ್ತಾಯಿದ್ರು, ನಾನು ಕೂಡ ವೀಕ್ಷಿಸ್ತಾ ಇದ್ದೀನಿ. ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಬೆಳೆಯೋರನ್ನ ನಾವೇ ಬೆಳೆಸಬೇಕಲ್ವಾ? ಹಾಗಾಗಿ ನಾನು ಕೂಡ ಹೊಸದಾಗಿ ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನನ್ನ ಚಾನಲ್ ಮಾನಿಟೈಸ್ ಆಗಿದೆ, 3 ಮಂತ್ಸ್ ಒಳಗಡೆ ಅಂತ ಅಪ್ಲೋಡ್ ಮಾಡಿದ್ದೀನಿ. ತುಂಬಾ thanks, ತುಂಬಾ ನನಗೆ ಇಷ್ಟು ಬೇಗ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ. ನನ್ನ ಸಬ್ಸ್ಕ್ರೈಬ್ ಎಲ್ಲ ನನ್ನ ಫ್ಯಾಮಿಲಿಗೆ ಅಂತ ಹೇಳ್ತೀನಿ, ನನ್ನ ಫ್ರೆಂಡ್ಸ್ಗೆ. ನೀವೆಲ್ಲ ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನೀವು ತಮ್ಲೈನ್ ನೋಡ್ಕೊಂಡು ಬಂದಿದ್ದೀರಾ, ನಾನು ಯಾವ ರೀತಿ money saving ಪ್ಲಾನ್ ಮಾಡ್ತೀನಿ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳಿ ಹೇಳಿ ಅಂತ ಕೇಳ್ತಾನೆ ಇರ್ತೀರಾ. ಸುಕನ್ಯಾ ಸಮೃದ್ಧಿ ಬಗ್ಗೆ ಸಿಕ್ಕಾಪಟ್ಟೆ ಡೌಟ್ಸ್ ಇದೆ. ತುಂಬ ಪ್ರಶ್ನೆಗಳನ್ನ ಕೂಡ ಅಲ್ಲಲ್ಲೇ ಹಾಕ್ತಾನೆ ಇರ್ತೀರಾ, ಕಮೆಂಟ್ ಮಾಡ್ತಾನೆ ಇರ್ತೀರಾ ನನ್ನ ವೀಡಿಯೋಸಲ್ಲಿ. ಹಾಗಾಗಿ ನಾನು ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡಬೇಕು, ಮಾಡ್ಕೊಂಬರ್ಬೇಕು ಅಂತ ನಾನು ಯಾವ ಪ್ಲ್ಯಾನ್ ಎಲ್ಲ ಯೂಸ್ ಮಾಡಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಎರಡು ರೀತಿ ನಾನು ಸೇವ್ ಮಾಡ್ತೀನಿ. ನಿಜವಾಗ್ಲೂ ನಾನು ಇದನ್ನೆಲ್ಲ ಕಲ್ತಿದ್ದು ನನ್ನ ತಾಯಿಂದನಂತಲೇ ಹೇಳ್ಬೋದು. ಇವಾಗ ತಿಂಗಳಲ್ಲೆಲ್ಲ ಕೂಡಿಕ್ಕಿರೋ ಅಮೌಂಟ್ನ ನಾನು ಚಿಕ್ಕದಾಗಿ ಇವಾಗ ತರಕಾರಿ ವೇಸ್ಟ್ ಆಗದೆ, ಇವಾಗ ಮನೇಲಿ ದಿನಸಿ ಸಾಮಾನಾಗಲಿ, ಈಗ ನನ್ನ ಹಸ್ಬೆಂಡ್ ಕೊಡೋ ದುಡ್ಡಲ್ಲಿ ವೇಸ್ಟ್ ಆಗದೆ ಇರೋ ರೀತಿ, ಫುಡ್ ವೇಸ್ಟ್ ಆಗದೆ ಇರೋ ರೀತಿ, ರೇಷನಲ್ಲಿ, ಹಾಲಲ್ಲಿ, ತರಕಾರಿಲಿ, ಪ್ರತಿಯೊಂದರಲ್ಲೂ ಅಮೌಂಟ್ನ ಸ್ವಲ್ಪನ ಕೂಡಿಟ್ಟು, ನಾನು ತಿಂಗಳೆಲ್ಲ ಕೂಡಿಟ್ಟಿರೋ ಅಮೌಂಟ್ನ ನಾನು ಬಂದು ಈ ಥರ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಏನಿಲ್ಲ, ನನ್ನ ಮಗಳಿಗೆ ಸುಕನ್ಯಾ ಸಮೃದ್ಧಿ ಮಾಡಿಸಿದ್ದೀನಿ ನಾನು. ಅವಳಿಗೊಂದು 1000 ರೂಪಾಯಿ, ಅವಳಿಗೆ ಪ್ರತಿ ತಿಂಗಳು ನಾನು 1000 ರೂಪಾಯಿನ ಕಟ್ತೀನಿ. ಇದರಲ್ಲಿ ಬಂದು 250 ರೂಪಾಯಿಂದ ತುಂಬ ಡೌಟ್ಸ್ ಆ್ಯಂಡ್ ಪ್ರಶ್ನೆಗಳು ಸುಕನ್ಯಾ ಸಮೃದ್ಧಿದೆ ನಿಮಗೆ. ನಾನು ಎಷ್ಟು ಕಟ್ತೀನಿ ಅಂದರೆ 1000 ರೂಪಾಯಿ ಕಟ್ಕೊಂಡು ಹೋಗ್ತೀನಿ ಪ್ರತಿ ತಿಂಗಳು 1000 ರೂಪಾಯಿ, ವರ್ಷಕ್ಕೆ 12,000 ರೂಪಾಯಿ. ಈಗ ಮನೆಯಲ್ಲಿ ಆಲ್ಮೋಸ್ಟ್ ಇದನ್ನು 1,000ನಾದರೂ ಕಟ್ಟಿ, ಯಾಕಂದರೆ ಹೆಣ್ಮಗು ಇದೆ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಇದು ತುಂಬ ಬೆಸ್ಟ್ ಸ್ಕೀಮ್ ಅಂತ ಹೇಳ್ತೀನಿ. ಭಾಗ್ಯಲಕ್ಷ್ಮಿ ಸ್ಕೀಮ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದಾರೆ ಫ್ರೀಯಾಗಿ ನಮಗೆ ಗೌರ್ಮೆಂಟ್ ಕಡೆಯಿಂದನೇ. ಭಾಗ್ಯಲಕ್ಷ್ಮಿ ಬಾಂಡ್ ಫಸ್ಟೆಲ್ಲ ಭಾಗ್ಯಲಕ್ಷ್ಮಿ ಬಾಂಡ್ ಕೊಡ್ತಿದ್ರಲ್ಲ, ಈಗ ಬಾಂಡ್ನ ಕೊಡೋದಿಲ್ಲ. ಈ ಥರ ಸುಕನ್ಯಾ ಸಮೃದ್ಧಿಲೇ ಬಾಂಡ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಇದರಲ್ಲಿ ಪ್ರತಿ ವರ್ಷ ಏಪ್ರಿಲಲ್ಲಿ 3-3 ಸಾವಿರ ರೂಪಾಯಿ ಬರುತ್ತೆ. ನನಗೂ ಕೂಡ 3-3 ಸಾವಿರ ರೂಪಾಯಿ ಎಂಟ್ರಿ ಆಗುತ್ತೆ. ನನ್ನ ಮೆಸೇಜ್ ಬಂದುಬಿಡುತ್ತೆ ನನಗೆ ನನ್ನ ಮಗಳ ಅಕೌಂಟಲ್ಲಿ. ಇದೊಂದು ತುಂಬಾ ಇಷ್ಟ ಆಯಿತು ನನಗೆ. ಪ್ರಧಾನಮಂತ್ರಿಯವರು ಹೆಣ್ಣು ಮಕ್ಕಳಿಗೆ ಮಾಡಿರುವಂಥ ಈ ಸ್ಕೀಮು ಭಾಳನೇ ಇಷ್ಟ ಆಯಿತು, ಭಾಳ ಸಂತೋಷನೂ ಕೂಡ ಕೊಟ್ಟಿದೆ ನನಗೆ. ನಾನು ಬಂದು 1000 ರೂಪಾಯಿನ ಕಟ್ತೀನಿ ಇದರಲ್ಲಿ. ನೋಡಿ, 3-3 ಸಾವಿರ ರೂಪಾಯಿ ಪ್ರತಿ ವರ್ಷ 3-3 ಸಾವಿರ ರೂಪಾಯಿ ಏಪ್ರಿಲಲ್ಲಿ ಬಂದ್ಬಿಡುತ್ತೆ ನನಗೆ. ಹಾಗಾಗಿ ನಾನು ಇದಕ್ಕೆ 1000 ರೂಪಾಯಿನ ಕಟ್ಕೊಂಡು ಹೋಗ್ತೀನಿ. ಕಷ್ಟ ಆಗಲಿ ಸುಖ ಆಗಲಿ ಒಂದು 1000 ರೂಪಾಯಿ 250 ರೂಪಾಯಿಂದನೂ ಸ್ಟಾರ್ಟ್ ಮಾಡಿ. ಬಡವರು ಇರ್ತೀರಾ, ಶ್ರೀಮಂತರು ಇರ್ತೀರಾ. ಶ್ರೀಮಂತರ ರೂಪಾಯಿ ಇವಾಗ 250 ರೂಪಾಯಿಂದ 1.5 ಲಕ್ಷ ರೂಪಾಯಿವರೆಗೂ ಇದರಲ್ಲಿ ಡಿಪಾಸಿಟ್ ಮಾಡ್ಬೋದು. ಇವಾಗ ಬಂದು ಪ್ರೆಸೆಂಟಲ್ಲಿ 8.6, ಇದಂದರೆ ವೇರಿಯೇಷನ್ ಆಗ್ತಾ ಇರುತ್ತೆ. 8.6 ಇಂಟ್ರೆಸ್ಟ್ ಇದೆ ಇದರಲ್ಲಿ. ಈಗ ಒಂದು ನನ್ನ ಮಗಳಿಗೆ ಬಂದು ನಾನು ಬಂದು ಇದನ್ನು 2 ವರ್ಷದಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಅವಳಿಗೆ 21 ವರ್ಷದವರೆಗೂ ನಾನು ಕಟ್ಟುವಂಥ ಅಮೌಂಟ್ನ ಇದನ್ನು ಮಾಡಿರೋದು. ಮೆಚುರಿಟಿ ಲಾಂಗ್ ಟೈಮ್ ಇದೆ. ಇವಾಗ SLC ಆದಮೇಲೆ ಬಂದು ನಾವು ಅವಳಿಗೆ ಎಜುಕೇಷನ್ಗೆ ಅರ್ಧ 50 ಅಂದರೆ ಇವಾಗ ಸಾವಿರ ಸಾವಿರ ರೂಪಾಯಿ ಕಟ್ಕೊಂಡು ಹೋದರೆ ನನಗೆ ಗೊತ್ತಿರೋ ಪ್ರಕಾರ 21 ಅಂದರೆ ಒಂದು 20 ವರ್ಷಕ್ಕೆ ಅವಳಿಗೆ ಮದುವೆಗೆ, ಅವಳ ಮದುವೆ ವಯಸ್ಸಿಗೆ ಬಂದು ಒಂದು 5 ಲಕ್ಷ ರೂಪಾಯಿ ಬರುತ್ತೆ. ಇದು ತುಂಬಾ ನಾನು ಮಿಕ್ಸಿ ಜಾಣ್ತನದಿಂದ ಒಂದು ಉಂಡಿ ರೀತಿಲಿ ಇಲ್ಲಿ 1,000 ರೂಪಾಯಿ ಹಾಕ್ತಾಯಿದ್ದೀನಿ ನನ್ನ ಮಗಳಿಗೋಸ್ಕರ. ಅದು ನಾನು ಸೇವ್ ಮಾಡಬೇಕು ಗೃಹಿಣಿಯಾಗಿ ಮನೇಲಿ ಇದ್ಕೊಂಡು ಅಂಥೇಳಿ ನನ್ನೆಲ್ಲ ಖರ್ಚುಗಳನ್ನ ಸ್ಟಾಪ್ ಮಾಡಿದ್ದೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೆಣ್ಮಕ್ಳು ಮದುವೆಗಿಂತ ಮುಂಚೆ ಒಂಥರ ಜೀವನ ಇರುತ್ತೆ, ಮದುವೆ ಆದಮೇಲೆ ಒಂಥರ ಜೀವನ ಇರುತ್ತೆ ಅಲ್ವಾ? ಹೆಣ್ಮಕ್ಳು ಏನಂದರೆ ಮದುವೆಗಿಂತ ಮುಂಚೆ ನಾನು ಖರ್ಚು ಮಾಡ್ತಾಯಿದ್ದಿದ್ದು ಯಾವ ರೀತಿ ವೆರೈಟಿ ಜಾಸ್ತಿ. ಮದುವೆಗೂ ಮುಂಚೆ ಭಾಳ ಖರ್ಚು ಮಾಡ್ತಾಯಿದ್ದವಳು. ಈಗ ಮದುವೆ ಆದಮೇಲೆ ನಾನು ತಾಯಿ ಆದಮೇಲೆ ನಾನು ಯಾವ ರೀತಿ ದುಡ್ಡನ್ನ ಸೇವ್ ಮಾಡ್ಬೋದು ನಾನು ಅಂತ ಯೋಚನೆ ಮಾಡಿಕೊಂಡು ಈಗ ಎಷ್ಟೆಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅಂದರೆ ಅವಾಗ ತುಂಬಾ. ಇವಾಗ ತುಂಬ ನೋಡಿರ್ತೀರ, ಹೆಣ್ಮಕ್ಳು ಈಗ ಪಾರ್ಲರ್ಗೆ ಹೋಗ್ತಾರೆ, facial, eyebrows, hair cut, manicure, pedicure ಎಲ್ಲ ಬಂದಿದೆ. ಸುಮ್ಮನೆ ಹಂಗೆ ಹೋಗಿ ಪಾರ್ಲರಲ್ಲಿ ಸ್ವಲ್ಪ ಕ್ಲೀನಪ್ ಮಾಡಿಸ್ಕೊಂಡು, ಅವಾಗೆಲ್ಲ ನಾನು ಕ್ಲೀನಪ್ ಮಾಡಿಸ್ಕೊತಿದ್ದೆ, ಐಬ್ರೋಸ್ನ ಮಾಡಿಸ್ಕೊತಿದ್ದೆ, ಹೇರ್ ಕಟ್ನ ಮಾಡಿಸ್ಕೊತಿದ್ದೆ, ಎಲ್ಲನೂ ಕೂಡ ಮಾಡ್ಕೊತಿದ್ದೆ ನಾನು. ಇವಾಗ ಅದನ್ನೆಲ್ಲ ಕಮ್ಮಿ ಮಾಡಬೇಕು ಹೆಣ್ಮಕ್ಳು. ಈ ಐಬ್ರೋಸು ಪಾರ್ಲರ್ಗೆಲ್ಲ ಹೋಗೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಈ ಥರ ಎಲ್ಲ ಸುಕನ್ಯಾ ಸಮೃದ್ಧಿ ಹಾಡಿ ಎಲ್ಲ ಕಟ್ಕೊಂಡು ಹೋಗ್ಬೋದು. ಮತ್ತು ಬೇಡದೇ ಇರೋಂಥ ಖರ್ಚನ್ನ ಅಂದರೆ ನಾನು ಜಾಸ್ತಿ ಏನೇನೋ ಯೋಚನೆ ಮಾಡ್ತೀನಿ. ಇವಾಗ ಏನಾದರೂ ಬಟ್ಟೆ ತೊಗೋಬೇಕು ಅಂದರೆ ಯೋಚನೆ ಮಾಡ್ತೀನಿ, ಅದನ್ನು ಎಷ್ಟರಲ್ಲಿ ತೊಗೋಬೇಕು. ಇವಾಗ 3,000 ರೂಪಾಯಿ ಬಟ್ಟೆ ತೊಗೊಳ್ಳೋ ಜಾಗದಲ್ಲಿ 1,500 ರೂಪಾಯಲ್ಲಿ ಒಂದು ಡ್ರೆಸ್ನ ತೊಗೊತೀನಿ. ಆ ಥರ 1,500, 1,000 ಮಿಕ್ಸೋ ಥರ 1,500 2,000 ರೂಪಾಯಿ ಒಳಗಡೆ ಬಟ್ಟೆನ ತೊಗೊಳ್ಳೋದು, ಆ ಥರ ಯೋಚನೆ ಮಾಡಿಕೊಂಡು ಹಣನ ಮಿಗಿಸ್ತೀನಿ ನಾನು. ನಾನು ಜಾಸ್ತಿ ನನ್ನ ವೀಡಿಯೋಸಲ್ಲಿ ಹೇಳ್ತಾನೆ ಇರ್ತೀನಿ ಮನಿ ಸೇವಿಂಗ್ಸ್ ಬಗ್ಗೆ. ನೀವು ನೋಡ್ಬೋದು, ಕಳೆದ ವೀಡಿಯೋಸ್ ಎಲ್ಲ ನೀವು ನೋಡ್ತಾ ಬರ್ಬೋದು ಯಾವ ರೀತಿ ನಾನು ಸೇವಿಂಗ್ಸ್ಗಳನ್ನ ಮಾಡ್ತೀನಿ ಅಂದರೆ, ಈ ಥರ ತಿಂಗಳೆಲ್ಲ ಕುಡಿಕಿರೋ ಅಮೌಂಟು ಚಿಕ್ಕದಾಗಿ ಒಂದು ಹಾಡಿನ ಕಟ್ಟಿ, ನೆಕ್ಸ್ಟ್ ಬಂದು ಈ ಥರ ಒಂದು ಸುಕನ್ಯಾ ಸಮೃದ್ಧಿ ಹೆಣ್ಮಕ್ಳಿದ್ದಾರೆ ಅಂದರೆ ಇದು ಬೆಸ್ಟ್ ಸ್ಕೀಮ್ ಅಂತ ಹೇಳ್ತೀನಿ. ಇದು ಬಂದು ಅಂಗನವಾಡಿಲಿ ಮಾಡಿಕೊಡ್ತಾರೆ. ಪೋಸ್ಟ್ ಆಫೀಸಲ್ಲಿ ನೀವು ಒಂದು 2 ತಿಂಗ್ಳಿಗಾದರೂ ಕಟ್ಬೋದು. ಇಲ್ಲಿ ಸಲ ನಿಮ್ಗೆ ಕಟ್ಟೋಕ್ಕಾಗಿಲ್ಲ ಒಂದು ತಿಂಗಳು 2 ತಿಂಗಳು ಅಂದರೆ ನಿಧಾನಕ್ಕೆ ಕಟ್ಕೊಂಡು ಹೋಗ್ಬೋದು. ವರ್ಷಕ್ಕೆ 250 ರೂಪಾಯಿ ಕಟ್ಟಿದ್ರೆ ಸಾಕು, ಅಕೌಂಟು ರನ್ನಿಂಗಲ್ಲಿರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ನೀವು 1,000ನೇ ಕಟ್ಟಬೇಕು, 500 ರೂಪಾಯಿ ಕಟ್ಟಬೇಕು ಅಂತ ಏನೂ ಫಿಕ್ಸೆಡ್ ಇಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ 1,000 ರೂಪಾಯಿ ಅಂತ ನೀವು ಫಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ 500 ರೂಪಾಯಿ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪನೇ ಕಟ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಇದೊಂದು ಬೆಸ್ಟ್. ನನ್ನ ಮಗಳಿಗೆ 5 ಲಕ್ಷ ರೂಪಾಯಿ ಸೇವ್ ಮಾಡ್ತಾ ಇದ್ದೀನಿ. ಇದು ನನ್ನ ಸೇವಿಂಗ್ಸಲ್ಲಿ ನಾನು ನನ್ನ ಹಸ್ಬೆಂಡ್ ಕೊಟ್ಟಿರೋಂಥ ದುಡ್ಡಿನಲ್ಲಿ ಮಿಕ್ಸಿ ಮಿಕ್ಸಿ ಸಾವಿರ ಸಾವಿರ ರೂಪಾಯಿನ ಕಟ್ಕೊಂಡು ಬಂದು ಇಷ್ಟು ಅಮೌಂಟ್ನ ಸೇವ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಅವಳಿಗೆ ಇದರಲ್ಲಿ ನಾವು ಬಂದು ನಾನು 5 ಲಕ್ಷ ರೂಪಾಯಿ ಸಿಗಲೇಬೇಕು. ನಾನು ಎಷ್ಟು ಹೆಂಗಾದರೂ ಮಾಡಿ ಕಷ್ಟಪಟ್ಟು ಒಂದೊಂದು ಸಾವಿರ ರೂಪಾಯಿ ಕಟ್ಟಿದ್ರೆ ಒಂದು 5 ಲಕ್ಷ ಸಿಕ್ಕೇ ಸಿಗುತ್ತೆ. ಅವಳ ನಾಳೆ ಎಜುಕೇಷನ್ ಆದರೂ ಆಗುತ್ತೆ, ನಾಳೆ ಇಲ್ಲಾಂದರೆ ಮದುವೆಗೋಸ್ಕರನಾದರೂ ಆಗುತ್ತೆ ಅಂತೇಳಿ SSA Sukanya Samriddhi ಮಾಡಿಸಿದ್ದೀನಿ. ನೀವು ಕೂಡ ಈ ಥರ ಮಾಡಿಸಿ. ಮತ್ತು ನಾನು ಇನ್ನೂ ಒಂದು ಮಾಡ್ತೀನಿ, ತಿಂಗಳ ತಿಂಗಳ ಕೂಡಿಸಿರೋಂಥ ಅಮೌಂಟಲ್ಲಿ ಇದು ಕಟ್ಕೊತೀನಿ, ಗೋಲ್ಡ್ ಸ್ಕೀಮ್ನ ಕಟ್ತಾ ಇದ್ದೀನಿ. ನಿಮ್ಗೆ ಗೊತ್ತು, ಆಲ್ಮೋಸ್ಟ್ ನಾನು ಲಾಸ್ಟ್ ಥರ್ಡ್ ವೀಡಿಯೋದಲ್ಲಿ ಹಾಕಿದ್ದೀನಿ ಗೋಲ್ಡ್ ಸ್ಕೀಮ್ ಬಗ್ಗೆ ಕಂಪ್ಲೀಟಾಗಿ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ವೇಸ್ಟೇಜು ಕೂಲಿ ಇಲ್ಲದೆ ಯಾವ ರೀತಿ ಗೋಲ್ಡ್ನ ತೊಗೋಬೋದು, ಎಷ್ಟು ಲಾಭ ಇದೆ ಅಂತ ಹೇಳಿದ್ದೀನಿ. ನನಗೆ ಆ ಲಾಭ ತುಂಬಾ ಇಷ್ಟ ಆಗಿದೆ, ಆ ಜ್ಯುವೆಲರಿ ಶಾಪ್ ಕೂಡ ಇಷ್ಟ ಆಗಿದೆ. ನಮಗೆ ತುಂಬಾ ಬೆನಿಫಿಟ್ಸ್ ಇದೆ. ನಾವು ಕಟ್ಟೋ ಅಮೌಂಟ್ಗೆ ವೇಸ್ಟೇಜ್ ಇಲ್ಲದೇ ನಾವು GST wastage making ಏನೂ ಇಲ್ಲದೇ GST ಮಾತ್ರ ಕಟ್ಟಿ ಅಮೌಂಟ್ನ ಗೋಲ್ಡ್ನ ತೊಗೋಬೋದು. ಆ ಸ್ಕೀಮ್ ಬಗ್ಗೆ ನೀವು ಆ ವಿಡಿಯೋನ ನೋಡಿ. ಆ ಥರ ನಾನು ಸ್ವಲ್ಪ ಗೋಲ್ಡ್ಗೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಕುಡಿಕಿರೋ ಅಮೌಂಟಲ್ಲಿ ಗೋಲ್ಡ್ನ ಕೂಡ ತೊಗೋಬೇಕು. ಪ್ರತಿ ತಿಂಗಳು ತೊಗೊಳಕ್ಕಾಗಲ್ಲ ಅಂತ ಇದು ಮಾಡಬೇಡಿ. ಇವಾಗ ಬಂದು ಗೋಲ್ಡ್ ರೇಟು ಗಗನಕ್ಕೇರ್ತಾ ಇದೆ. ನಾನು ಲಾಸ್ಟು ಒಂದು ನಿಮಗೆ ನೋಡಿ ಇಯರಿಂಗ್ನೇ ತೊಗೊಳ್ಳುವಾಗ 11,260 ರೂಪಾಯಿ ಇದೆ. ಇವತ್ತು ಪ್ರೆಸೆಂಟ್ ಬಂದು 12,500 ರೂಪಾಯಿ ಆಗಿದೆ. ಇನ್ನೂ ದಾಟ್ಬಿಡುತ್ತೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈಗ ಒಂದೂವರೆ ಲಕ್ಷ ರೂಪಾಯಿ ಮೇಲೆ ಗೋಲ್ಡ್
ಮುಂದಿನ ದಿನಗಳಿಗೆ 1.5 ಲಕ್ಷ ದಾಟುತ್ತೆ ಗೋಲ್ಡ್ ರೇಟ್.
ಭಾಳ ರೇಟ್ ಆಗಿದೆ ಗೋಲ್ಡು, ನೀವೇ ನೋಡ್ತಾ ಇದ್ದೀರಲ್ವಾ. ಹಾಗಾಗಿ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಹೂಡಿಕೆ ಅಂದರೆ ಗೋಲ್ಡಲ್ಲಿ ಮಾಡಿ. ಎಲ್ಲ ಹೆಣ್ಮಕ್ಳು ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ನನ್ನ ಫ್ರೆಂಡ್ ಸರ್ಕಲ್ ಆ್ಯಂಡ್ ಫ್ಯಾಮಿಲಿಲೆಲ್ಲ ನೋಡಿದ್ದೀನಿ, ಭಾಳ ಗೋಲ್ಡ್ ಚೀಟಿಗಳನ್ನ ಕಟ್ತಾರೆ, ಗೋಲ್ಡ್ನ ತೊಗೊತಾರೆ, ಗೋಲ್ಡಲ್ಲೇ ಸೇವ್ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಗೋಲ್ಡಲ್ಲೇ ಜಾಸ್ತಿ ಸ್ವಲ್ಪ ಸೇವ್ ಮಾಡೋದು. ಈ ಬೆನಿಫಿಟ್ ಕೂಡ ಚೆನ್ನಾಗಿದೆ. ಒಂದು 1000 ರುಪೀಸ್ನ ಕಟ್ಟಿದ್ರೆ ತುಂಬ ಲಾಂಗ್ ಟೈಮಲ್ಲಿ ನಮಗೆ ಅಮೌಂಟ್ ಸಿಗುತ್ತೆ. ಇದು ಕೂಡ ನನ್ನ ಮಗಳಿಗೆ ಮಾಡಿಸಿರೋವಂಥದ್ದು. ಹೆಣ್ಮಕ್ಳಿದ್ದಾರೆ ಅಂದರೆ ನಾವೇ ಸ್ವಲ್ಪ ಜಾಣರಾಗಬೇಕು. ಫ್ಯೂಚರ್ ಚೆನ್ನಾಗಿರ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡಬೇಕು. ಹಸ್ಬೆಂಡ್ ಕೊಡೋದ್ರಲ್ಲಿ ನಾವು ಮಿಗಿಸ್ಬೇಕು, ಯಾವ ರೀತಿ ಮಿಗಿಸ್ಬೋದು ಅನ್ನೋದನ್ನು ಯೋಚನೆ ಮಾಡಬೇಕು. ಮೇಯ್ನ್ ಪರ್ಪಸ್ ಎಲ್ಲ ಹೆಣ್ಮಕ್ಳು ಅರ್ನಿಂಗ್ನ ಮಾಡಿ, ಏನಾದರೂ ನೀವು ಮನೇಲೇ ಕುತ್ಕೊಂಡು ಏನಾದರೂ ದುಡಿದ್ರೇ ನಿಮ್ಮ ಜೀವನದಲ್ಲಿ ನೀವು ಸೇವಿಂಗ್ಸ್ ಮಾಡೋದಕ್ಕಾಗತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ನೀವು ಏನಾದರೂ ನಿಮ್ಮ ಕೈಲಾಗಿರೋವಂಥದ್ದು ಒಂದು ಚಿಕ್ಕದಾಗಿ ಒಂದು ಟೈಲರಿಂಗ್ ಮಾಡ್ಕೊಳ್ಳೋದು, ಏನಾದರೂ ಒಂದು ಕೆಲಸನ ಕಲ್ತ್ಕೊಳ್ಳಿ. ಆ ಕೆಲಸದಲ್ಲಿ ನೀವು ಜೀವನನ ಕಟ್ಕೊಳ್ಳೋ ರೀತಿ ಮಾಡ್ಕೊಳ್ಳಿ. ಯಾಕಂದರೆ ಈ ಕಾಲದಲ್ಲಿ ದುಡಿತಾ ಇದ್ರೇ ಮರ್ಯಾದೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ. ಸ್ಟಾರ್ಟ್ ಮಾಡಿ, ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ನಾನು ಕೂಡ ಅಷ್ಟೇ, ಏನಾದರೂ ಸ್ಟಾರ್ಟ್ ಮಾಡಬೇಕು, ಏನಾದರೂ ದುಡಿಬೇಕು ಅಂತ ಯಾವುದಾದ್ರೂ ಒಂದು ಪ್ಲ್ಯಾಟ್ಫಾರ್ಮ್ನ ಹುಡುಕ್ತಾನೆ ಇದ್ದೀನಿ. ಈಗ ಕೂಡ ಪ್ಲ್ಯಾನಿಂಗಲ್ಲಿದೆ. ಸ್ವಲ್ಪ ಮನುಷ್ಯು ಸ್ವಲ್ಪ ದೊಡ್ಡವನಾಗಬೇಕು. ಹಾಗಾಗಿ ನಾನು ಮುಂಚೆ ನೆಕ್ಸ್ಟ್ ಫ್ಯೂಚರೆಲ್ಲ ಸ್ವಲ್ಪ ಪ್ಲ್ಯಾನ್ಸ್ ಇದೆ. ನಾನು ಯಾವ್ಯಾವ ರೀತಿ ಅರ್ನಿಂಗ್ ಮಾಡ್ಬೋದು, ಯಾವ ಫೀಲ್ಡಲ್ಲಿ ನಾನು ಇನ್ನೂ ಏನೇನು ಕಲಿಬೇಕು, ಈ ಥರ ಫೀಲ್ಡಲ್ಲಿ ಹೋದರೆ ಈ ಥರ ಅರ್ನಿಂಗ್ ಮಾಡ್ಬೋದು ಅಂತ ಯಾವಾಗೂ ಥಿಂಕ್ ಮಾಡ್ತಾ ಇರ್ತೀನಿ ನಾನು. ಇದು ಬಂದು RD, ಸಾರಿ, ಇದು ನೋಡಿ RD, ಇದು ನನ್ನ ಹೆಸರಲ್ಲಿರುವಂಥ RD, ಇದು ನನ್ನ ಮಗಳಲ್ಲಿರೋ ಹೆಸರು ಅಂತ SSA, ಇದನ್ನು ಕಟ್ತೀನಿ. ನೆಕ್ಸ್ಟು ಬಂದು ನಾನು ಕಟ್ಟುವಂಥದ್ದು ಪ್ರತಿ ತಿಂಗಳು ಒಂದೊಂದು 1,000 ರೂಪಾಯಿ ಹಂಗೆ LICನ ಕಟ್ತೀನಿ. ಇವ್ರು ಬಂದು ನಮ್ಮ ಮನೆ ಹತ್ರನೇ ಬಂದು 1000 ರುಪೀಸ್ ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಹತ್ರ 1000 ತೌಸಂಡನ್ನ ತೊಗೊಂಡು ಹೋಗ್ತಾರೆ. ವರ್ಷಕ್ಕೆ 12,000 ರೂಪಾಯಿ ಆಗುತ್ತೆ.
ಯಾವ ರೀತಿ ಅಂದರೆ ಇದು 1000 1000 12,000 ಆಗುತ್ತಲ್ವಾ? 12,000 ನಮಗೆ ಬಂದು ಇದನ್ನು ಕೂಡ 5 ಲಕ್ಷ ರೂಪಾಯಿ ಬಾಂಡ್ನ ಮಾಡಿಸಿದ್ದೀನಿ. ಇದು ಮೆಚುರಿಟಿ ಬಂದು ಇದನ್ನು ಕೂಡ 20 ವರ್ಷ ಇದೆ. ಇದನ್ನು ಬಂದು ಜೀವನ್ ಲ್ಯಾಬ್ ಅಂತೇಳಿ ನನ್ನ ಹಸ್ಬೆಂಡ್ ಹೆಸರಲ್ಲಿ ಕಟ್ತಾರಂಥದ್ದು. ಇದನ್ನು ಕೂಡ ನಾನು ತಿಂಗಳ ತಿಂಗಳ 1,000 ರೂಪಾಯಿ, 2,000 ರೂಪಾಯಿ ನಂದಲ್ಲ ಅಂತ ತೆಗ್ದಿಟ್ಬಿಡ್ತೀನಿ. ಅದ್ರ ಜೊತೆಗೆ ಗೋಲ್ಡಲ್ಲಿ ಕೂಡ ಸ್ವಲ್ಪ, ಗೋಲ್ಡಿಗೂ ಕೂಡ ಸ್ವಲ್ಪ ಅಮೌಂಟ್ನ ತೆಗ್ದಿಡ್ತೀನಿ. ಎಲ್ಲಿ ಸ್ಕೀಮ್ ಚೆನ್ನಾಗಿದೆ ಅಲ್ಲಿ ಕಟ್ಟಕ್ಕೆ ಹೇಳ್ತೀನಿ ನಿಮಗೆ. ನಾನು ಕೂಡ ಅದೇ ರೀತಿ ಪ್ಲ್ಯಾನ್ ಮಾಡೋದು. ಹಸ್ಬೆಂಡ್ ಕೊಡೋ ಅಂಥ ಅಮೌಂಟು, ಬಟ್ಟೆಗೆ ಹಬ್ಬ ಹರಿದಿನ ಅಂತ ಬಂದಾಗ ಬಟ್ಟೆಗಳಲ್ಲಿ ನಾನು ಮಿಕ್ಸಿ ತೊಗೊಳ್ಳೋಂಥ ಅಮೌಂಟು, ಕೂಡಿಟ್ಟಿರೋ ಅಮೌಂಟು ಎಲ್ಲನೂ ಕೂಡ ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಚಿಕ್ಕದನವಾಗಿ ಜೀವನ ಮಾಡಬೇಕು. ಇವಾಗ ಪಾರ್ಲರ್ಗೆ ಹೋಗ್ದೇ ಮನೇಲೇ ಫೇಶಿಯಲ್ ಯಾವ ರೀತಿ ಮಾಡ್ಕೋಬೋದು, ಹೇರ್ ಕಟ್ ಯಾವ ರೀತಿ ಮಾಡ್ಕೋಬೋದು, ಐಬ್ರೋಸ್ನ ನಾವೇ ಯಾವ ರೀತಿ ಮಾಡ್ಕೋಬೋದು ಅಂತೆಲ್ಲನೂ ನಾನು ಯೋಚನೆ ಮಾಡಿಕೊಂಡು ಮನೇಲೇ ಎಲ್ಲ ಮಾಡ್ಕೊತೀನಿ. ನಾನು ಮನೇಲೇ ಕ್ಲೀನಪ್ನ ಮಾಡ್ಕೊತೀನಿ. ಕ್ಲೀನಪ್ ಅಂದರೆ ಮಾಮೂಲಿ ಮನೇಲೇ ಕಡಲೆ ಹಿಟ್ಟು ಅವೆಲ್ಲ ಬರುತ್ತಲ್ಲ, ಮನೇಲೇ ಯೂಸ್ ಮಾಡುವಂಥ ಹೋಮ್ ಮೇಡ್ ಪೌಡರ್ಸ್ನ ಯೂಸ್ ಮಾಡ್ತೀನಿ ನಾನು. ನೀವು ಕೂಡ ಅದೇ ರೀತಿ ಪಾರ್ಲರ್ಗೆ ಹೋಗ್ದೇನೆ ಹೇರ್ ಕಟ್ನ ಮಾಡ್ಕೊಳ್ಳೋದು ಯಾವ ರೀತಿ, ಫೇಶಿಯಲ್ ಥರ ಕ್ರೀಮ್ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿ ಫೇಸ್ಗೆ ಹಚ್ಚಿ. ಕಿಚನ್ನೇ ಒಂದು ನಮಗೆ ಬ್ಯೂಟಿ ಟಿಪ್ಸ್ ಅಂತ ಹೇಳ್ಬೋದು. ಕಿಚನಲ್ಲೇ ನಿಜವಾಗ್ಲೂ ಇನ್ಸ್ಟೆಂಟ್ ನಮಗೆ ಫೇರ್ ಸಿಗುತ್ತೆ. ಅದು ಯಾವುದೇ ರೀತಿ ಅಂದರೆ ಸೈಡ್ ಎಫೆಕ್ಟ್ಸ್ ಇರಲ್ಲ. ನಾನು ನೋಡಿರೋ ಮಟ್ಟಿಗೆ ನಾನು ಬ್ಯೂಟಿಷಿಯನ್ ಆಗಿ ಹೇಳ್ತಾ ಇದ್ದೀನಿ. ಹೆಣ್ಮಕ್ಳು, ಗೃಹಿಣಿಯರು ಮನೇಲಿರುವಂಥ ಪದಾರ್ಥದಲ್ಲಿ ಬ್ಯೂಟಿನ ಮೇಂಟೈನ್ ಮಾಡಿ ಕಿಚನಲ್ಲೇ ನೀವು ಟಿಪ್ಸ್ನ ಹುಡ್ಕೋಬೋದು. ನಾನು ಅದೇ ರೀತಿಯೇ ಮಾಡ್ಕೊಂಬರ್ತಾ ಇರೋದು. ಭಾಳ ಯೋಚನೆ ಮಾಡ್ತೀನಿ, ಮದುವೆ ಆದಮೇಲೆ ಯಾವ ರೀತಿ ದುಡ್ಡನ್ನ ಸೇವ್ ಮಾಡಬೇಕು, ಫ್ಯೂಚರಲ್ಲಿ ಯಾವ ರೀತಿ ಮನೆ ತೊಗೋಬೇಕು, ನನ್ನ ಮಗಳಿಗೆ ಯಾವ ರೀತಿ ದುಡ್ಡನ್ನ ಸೇವ್ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಭಾಳ ಯೋಚನೆ ಮಾಡ್ತೀನಿ. ಆಮೇಲೆ ವರ್ಷ ಎಲ್ಲ ಕೂಡಿಟ್ಟಿರ್ತೀವಲ್ಲ ಅಮೌಂಟು, ಯಾವ ರೀತಿ ಅಂದರೆ ನಾವು ಇವಾಗ ಚೀಟಿಗಳನ್ನ ಕಟ್ಕೊತೀವಿ. ಈಗ 5-5 ಸಾವಿರ ರೂಪಾಯಿ, 10-10 ಸಾವಿರ ರೂಪಾಯಿ ಚೀಟಿನ ಕಟ್ತೀವಿ ಅಂದರೆ 2 ಲಕ್ಷ ರೂಪಾಯಿ. ಅದು 20 ಕಂತು ಆ ರೀತಿ, 20 ಕಂತಲ್ಲಿ ಒಂದು 15-16 ಕಂತು ಹೋಗಿರುತ್ತಲ್ವ. ನಾವು ವರ್ಷ ಎಲ್ಲ ಕಟ್ಟಿರೋಂಥ ದುಡ್ಡಲ್ಲಿ ಚೀಟಿನ ಕಟ್ಟಿರ್ತೀನಿ. ಚೀಟಿನ ಕಟ್ಟುವಾಗ ನಮಗೇನು ಲಾಭ ಅಂದರೆ, ಇವಾಗ 20 ಕಂತಲ್ಲಿ ನಮಗೆ ಮ್ಯಾಕ್ಸಿಮಮ್ 5 ಇಲ್ಲ 6 ಡಬಲ್ ಹೋಗುತ್ತೆ. 13, 14 ಅಂದರೆ ವರ್ಷದ ಮೇಲೆ ಒಂದು 3 ತಿಂಗಳಿಂದ 4 ತಿಂಗಳಿಗೆ ನಮಗೆ ಫುಲ್ ಅಮೌಂಟ್ ಕ್ಯಾಶ್ ಸಿಗುತ್ತೆ. ಇವಾಗ 1 ಲಕ್ಷದಲ್ಲಿ 95,000. ನೆಕ್ಸ್ಟ್ ವೀಡಿಯೋನ ನಾನು ಅದು ಚೀಟಿದೆ ಅಪ್ಲೋಡ್ ಮಾಡ್ತೀನಿ ನಿಮಗೆ, ಎಷ್ಟು ಅಮೌಂಟ್ ಸಿಕ್ತು ನನಗೆ, ನಾನು ಲಾಸ್ಟಲ್ಲಿ ಎತ್ಕೊತಾ ಇದ್ದೀನಿ, ಎಷ್ಟು ಡಬಲ್ ಹೋಯಿತು ಎಲ್ಲ ಕಂಪ್ಲೀಟಾಗಿ ಬರೆದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಯಾವ ರೀತಿ ಡಬಲ್ ಹೋಗುತ್ತೆ, ಯಾವ ರೀತಿ ನಮಗೆ ಲಾಭ ಸಿಗ್ತಿದೆ, ಯಾವ ರೀತಿ ಕೂಗ್ತಾರೆ, ನಮ್ಗೆ ಯಾವಾಗ ಎತ್ಕೋಬೇಕು, ಯಾವ ಸಮಯದಲ್ಲಿ ಒಳ್ಳೇದಾಗುತ್ತೆ ಅಂತೆಲ್ಲ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಚೀಟಿ ಬಗ್ಗೆ ಕೇಳ್ತಾ ಇದ್ದೀರಾ, ನಾನು ಕೂಡ ಸಮಯ ಮಾಡಿಕೊಂಡು ಬರೆದು ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕಂದರೆ ನನಗೆ ನೆಕ್ಸ್ಟ್ ಮಂತಲ್ಲಿ ಲಾಸ್ಟ್ ಚೀಟಿಲಿ ಅಮೌಂಟ್ ಬರ್ತಾಯಿದೆ. ಅಂದರೆ ಡಬಲ್ ಎಲ್ಲ ಹೋಗಿದೆ, ಡಬಲ್ ಒಂದು 6 ಏನೋ ಹೋಗಿದೆ.
95,000 ಕ್ಯಾಶ್ ಸಿಗುತ್ತೆ. ಲಕ್ಷ ವರ್ಷದ ಮೇಲೆ 3 ತಿಂಗಳಷ್ಟೇ ನಾನು ಅಮೌಂಟ್ನ ಕಟ್ಟಿರೋದು. ಅಂದರೆ ಲಾಭನೇ ಅಲ್ವಾ? ಎಷ್ಟು ಒಂದು 30,000 ಅಲ್ಲ, ಒಂದು 6 ಲಾಭ ಅಂದರೆ ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, 30,000 ರೂಪಾಯಿ ಲಾಭ. ಹಾಗೆ ಅದಕ್ಕೇ ನಾನು ಹೇಳೋದು, ಚೀಟಿನ ಕಟ್ಕೊಂಡು ಆ ದುಡ್ಡನ್ನ ನಾನು ಚೀಟಿಲಿ ಇನ್ವೆಸ್ಟ್ಮೆಂಟ್ ಮಾಡುವಂಥ ದುಡ್ಡನ್ನ ತೊಗೊಂಡು ಬಂದು ಅದನ್ನು ಡಬಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ಯಾವ ರೀತಿ ಅಂದರೆ, ಫಸ್ಟೆಲ್ಲ ಲೀಸ್ಗೆ ಹಾಕ್ಕೊಬೇಕು ಅಂತೇಳಿ ಚೀಟಿನ ಕಟ್ತಾ ಇದ್ದಿದ್ದು, ಅದನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಇವಾಗ ನಾವಿರುವಂಥ ಮನೆ ಲೀಸ್ಗಿರುವಂಥ ಮನೆ. ಈಗ ನೆಕ್ಸ್ಟು ಅದು ವರ್ಷ ಎಲ್ಲ ಕುಡಿಕಿರೋ ಅಮೌಂಟ್ನ ತೊಗೊಬಂದು ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಯಾಕಂದರೆ ಗೋಲ್ಡು ಪ್ರತಿ ತಿಂಗಳು ಜಾಸ್ತಿ ಆಗ್ತಾಯಿದೆ, ಪ್ರತಿ ವರ್ಷವೂ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ನನ್ನ ತಾಯಿ ಕೂಡ ಅದೇ ಹೇಳ್ಕೊಟ್ಟಿರೋದು, ವರ್ಷ ಎಲ್ಲ ಕುಡಿಕಿರೋ ಅಮೌಂಟಲ್ಲಿ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡು, ನಾಳೆ ಫ್ಯೂಚರ್ಗೆ ಬಂದು ನಾನು ಏನಾದರೂ ಮನೇನ ಪರ್ಚೇಸ್ ಮಾಡುವಾಗ ಅದು ಗೋಲ್ಡ್ನ ಸೇಲ್ ಮಾಡ್ಬೋದು, ಇಲ್ಲಾಂದರೆ ಗಿರ್ವಿ ಇಟ್ಟು ಏನಾದರೂ ನಾವು ಮನೇನ ತೊಗೋಬೋದು ಅಂತೇಳಿ ನನ್ನ ಪ್ಲ್ಯಾನ್ ಅಷ್ಟೇ. ಇದೇ ರೀತಿ ನಾನು ಚಿಕ್ಕದನವಾಗಿ ಜೀವನನ ನಡೆಸ್ತಾ ಇರೋದು. ನೀವು ಕೂಡ ಇದೇ ರೀತಿ ಸ್ವಲ್ಪ ಸ್ವಲ್ಪ ಅಮೌಂಟ್ನೇ ಸೇವ್ ಮಾಡಿ. ನಿಮ್ಮ ಒಂದು ಉಂಡಿನೂ ಕೂಡ ನಾನು ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ. ನನಗೆ ಚಿಲ್ಲರೆ ಕಾಸು ಬಂದಿದ್ದನ್ನೆಲ್ಲ ಅದರಲ್ಲಿ ಹಾಕಿಟ್ಬಿಡ್ತೀನಿ. ಫಸ್ಟೆಲ್ಲ ಬಂದು ಫುಲ್ ಅಮೌಂಟ್ನೆಲ್ಲ ಅದರಲ್ಲೇ ಸೇರಿಸಿದ್ದೆ. ನಾನು ಲಾಸ್ಟ್ ಒಂದು ಉಂಡಿನ ಕಟ್ ಮಾಡಿ ನಿಮಗೆ ತೋರಿಸಿದ್ದೀನಿ, 30,000 ರೂಪಾಯಿ ಚಿಲ್ಲರೆವರೆಗೂ ನನಗೆ ಸಿಕ್ಕಿದೆ ಅಂತೇಳಿ. ಈಗ ಬಂದು ಅದರಲ್ಲಿ ಹಾಕ್ತಾಯಿಲ್ಲ. ಅದರಲ್ಲಿ ಹಾಕೋದ್ರಿಂದ ನನಗೆ ಏನೂ ಲಾಭ ಇಲ್ಲ ಅಂತ ಅನ್ನಿಸ್ತು. ಇವಾಗ 100 100 ರೂಪಾಯಿ ಹಾಕಿದ್ರೆ ಪ್ರತಿದಿನ ತಿಂಗ್ಳಿಗೆ ಎಷ್ಟಾಯಿತು? 30,000 ಆಯಿತು, 3,000 ಆಯಿತು, ವರ್ಷಕ್ಕೆ ಒಂದು 30,000 ಸಿಗುತ್ತೆ. ಅದರಲ್ಲಿ ಹಾಕೋ ಬದಲು ನಾನು ಗೋಲ್ಡಲ್ಲಿ ಹಾಕ್ಬಿಟ್ರೆ, ಈ ಥರ ಗೋಲ್ಡ್ ಸ್ಕೀಮ್ನ ಕಟ್ಟಿದ್ರೆ ಡಬಲ್ ಆಗುತ್ತೆ ಅಂತ ಯೋಚನೆ ಮಾಡಿದ್ದೀನಿ. ಜಸ್ಟ್ ಚಿಲ್ಲರೆ ಕಾಸನ್ನಷ್ಟೇ ತುಂಬಿಸ್ತಾ ಇದ್ದೀನಿ ಉಂಡಿ ಒಳಗೆ. ಈಗ ಈ ಅಂದರೆ ನನಗೆ ಅನಿಸಿದ್ದು, ಒಂದು ಉಂಡಿಲಿ ಶೇಖರಣೆ ಮಾಡಿ ಇಡೋದ್ರಿಂದ ನನಗೆ ಅದು ಡಬಲ್ ಆಗಲ್ಲ. ಅದೇ ಒಂದು ಇವಾಗ ಒಂದು 100 ರೂಪಾಯಿ ಅಂತ ಹಾಕಿ ಇಡ್ತಾ ಇದ್ದೆ. ಈಗ ಬಂದು ನನಗೆ ಒಳ್ಳೆ ಗೋಲ್ಡ್ ಸ್ಕೀಮ್ ಚೀಟಿಗಳನ್ನೆಲ್ಲ ನಾನು ಅಬ್ಸರ್ವ್ ಮಾಡಿದ್ಮೇಲೆ ನನಗೆ ಉಂಡಿಲಿ ಕೂಡಿಸುವಂಥ ಅಮೌಂಟು ನನಗೇನು ಡಬಲ್ ಆಗ್ತಾ ಇಲ್ವಲ್ಲ, ಇಲ್ಲಿ ಯಾಕೆ ಹಾಕಬೇಕು, ಇಲ್ಲಿ ಹಾಕುವಂಥ ಅಮೌಂಟ್ನ ತೊಗೊಂಡೋಗಿ ನಾನು ಗೋಲ್ಡಲ್ಲಿ ಹಾಕಿದ್ರೆ, ಇವಾಗ ಚೀಟಿಗಳನ್ನ ಕಟ್ಟಿದ್ರೆ ಅಲ್ಲಿ ಬಂದು ವೇಸ್ಟೇಜು, ಮೇಕಿಂಗು ಏನೇನೋ ನಮಗೆ ಎಕ್ಸ್ಟ್ರಾ ಆಫರ್ಸ್ ಎಲ್ಲ ಕೊಡ್ತಾರೆ. ಈ ಗೋಲ್ಡ್ನ ಬೈ ಮಾಡ್ಬೋದು. ಈಗ 3,000 ರೂಪಾಯಿ ಒಂದು ತಿಂಗ್ಳಿಗೆ 3-3 ಸಾವಿರ ರೂಪಾಯಿ ಎತ್ತಿಟ್ಟರೆ, ನಾನು ಮುಂಚೆಲ್ಲ ಅದೊಂದು ಮಿಸ್ಟೇಕ್ ಮಾಡ್ತಿದ್ದೆ, ಬರೀ ಉಂಡಿಲಿ ಹಾಕಿ ಎತ್ತಿಡ್ತಾಯಿದ್ದೆ, ಪರ್ಸ್ ಒಳಗಡೆ ಇಟ್ಕೊಂಡ್ಬಿಡ್ತಿದ್ದೆ. ಈಗ ಏನಕ್ಕೆ ಪರ್ಸಲ್ಲಿ ಇಟ್ಕೋಬೇಕು, ಏನಕ್ಕೆ ಉಂಡಿಲಿ ಹಾಕಬೇಕು ಅಂತ ಈಗ ಅನ್ನಿಸ್ತಾ ಇರೋದು. ಸುಮ್ಮನೆ ಮೇಕಿಂಗು, ವೇಸ್ಟೇಜು, GST ಏನಿಲ್ಲ ಅಂತ ನಾವು ಗೋಲ್ಡ್ನ ತೊಗೋಬೋದು, ಒಳ್ಳೊಳ್ಳೆ ಸ್ಕೀಮ್ಗಳು ಕೊಡ್ತಾ ಇದ್ದಾರೆ, ಯಾಕೆ ಸುಮ್ಮನೆ ಇಲ್ಲಿ ಕೂಡಿಡಬೇಕು ಅಂತೇಳಿ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಾ ಇದ್ದೀನಿ. ನೀವು ಕೂಡ ಅದೇ ರೀತಿ ಪ್ಲ್ಯಾನ್ ಮಾಡ್ಬೋದು. ನಾನಿವಾಗ ಅದೇ ರೀತಿ ನಾನು ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬರ್ತಾ ಇರೋದು. ಕೆಲವರು ನೋಡಿದ್ದೀರಾ, ಹೊರಗಡೆ ಊಟ ಜನ ಜಾಸ್ತಿ ಮಾಡ್ತಾರೆ. ಪಿಜ್ಜಾ, ಬರ್ಗರ್, ಗೋಬಿ ಮಂಚೂರಿ, ಪಾನಿಪುರಿ ಅಂತ ವೀಕ್ಲಿ ವೀಕ್ಲಿ ಹೊರಗಡೆ ಹೋಗಿ ಊಟ ಮಾಡೋದು. ಅದನ್ನೆಲ್ಲ ನಾನು ನಿಜ ಫುಲ್ಲು ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಮುಂಚೆ ಅಂದರೆ ನಿಜ ಡೈಲಿ ಪಾನಿಪುರಿ ತಿಂತಿದ್ದೆ, ಡೈಲಿ ಗೋಬಿ ಮಂಚೂರಿ ತಿಂತಿದ್ದೆ. ಪ್ರತಿ ತಿಂಗಳು ನಾನು ಇವಾಗ ಅವಾಗೆಲ್ಲ ಜಾಬ್ ಮಾಡ್ತಾ ಇರುವಾಗ 2,000 1,000 ಎತ್ತಿಟ್ಕೊಂಡ್ಬಿಟ್ಟು ಅದರಲ್ಲಿ ನಾನು ಅರ್ಧ ಖರ್ಚು ಮಾಡ್ತಾಯಿದ್ದದ್ದು ಬಟ್ಟೆಗೆ, ಇನ್ನು ಅರ್ಧ ತಿನ್ನಲಿಕ್ಕೆ ಅಂತಲೇ ಖರ್ಚು ಮಾಡ್ತಿದ್ದೆ. ಹೈ ಸುಮ್ಮನೆ ಮನೆ ತಿನ್ನಲಿಕ್ಕೆ ಅಂತಲೇ ಖರ್ಚು ಮಾಡ್ತಿದ್ದೆ. ಈಗ ಬಂದು ಇವಾಗ ಕಂಪ್ಲೀಟಾಗಿ ಚೇಂಜ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಅವಾಗ ಅನಿಸುತ್ತೆ ನನಗೆ, ಅವಾಗ ಬಂದು ಈ ಥರ ಏನಕ್ಕೆ ಅಷ್ಟೊಂದು ಖರ್ಚು ಮಾಡ್ತಾಯಿದ್ದೆ ನಾನು. ಅವಾಗ ಬರೀ ಬಟ್ಟೆ ಬಟ್ಟೆ ಅಂತ ತೊಗೊತಿದ್ದೆ, ಬರೀ ಏನಾದರೂ ತಿನ್ನಲಿಕ್ಕೆ ಅಂತಲೇ ಅಮೌಂಟ್ನ ತೆಗೆದಿಡ್ತಿದ್ದೆ. ಅದೆಲ್ಲ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇವಾಗ ನಿಜವಾಗ್ಲೂ ಕಾಲು ಕೆಜಿ ಚಿನ್ನ, ಒಂದು 200 ಗ್ರಾಮ್ ಚಿನ್ನ ಇರೋ ಜಾಗದಲ್ಲಿ ಅರ್ಧ ಕೆಜಿ ಚಿನ್ನನಾದರೂ ತೊಗೋಬೋದಾಗಿತ್ತು. ಆವಾಗ 3,500 ರೂಪಾಯಿ ಗೋಲ್ಡು ನನ್ನ ಮದುವೆಲಿ. ಈಗ 8 ವರ್ಷಕ್ಕೆ 12,500 ರೂಪಾಯಿ ಗೋಲ್ಡು. ಅಯ್ಯೋ, ಎಷ್ಟು ಲಾಟ್ ಆಫ್ 9,000 ರೂಪಾಯಿವರೆಗೂ ಏರಿಕೆ ಆಗ್ತಾ ಬಂದಿದೆ. ಅಲ್ಲಿಗೆ ವರ್ಷಕ್ಕೆ ಒಂದೊಂದು 1,000 ರೂಪಾಯಿ ದಾಟ್ಕೊಂಡು ಬಂದಿದೆ ಅಂತ ಅನಿಸುತ್ತೆ ಅಲ್ವಾ? ಅದಕ್ಕೆ ಹೇಳೋದು, ನಾವು ಸ್ವಲ್ಪ ಸ್ವಲ್ಪನೇ ಸೇವಿಂಗ್ಸ್ ಮಾಡಬೇಕು. ಹೆಣ್ಣು ಮಕ್ಳ ಕೈಲಿರುತ್ತೆ. ನಾವು ಕೂಡ ಏನು ಫುಡ್ನ ವೇಸ್ಟ್ ಮಾಡ್ದೇ ನಾವು ಮನೇಲೇ ಬಳಸುವಂಥ, ಮನೇಲೇ ಅಡುಗೆ ಮಾಡುವಂಥ ಊಟನ ಮಾಡಿದ್ರೆ ಆರೋಗ್ಯವಾಗಿರ್ತೀವಿ. ಏನು ಕಾಯಿಲೆ ಬರದೆ ಆರೋಗ್ಯವಾಗಿರ್ತೀವಿ. ಹೊರಗಡೆ ಹೇಗೆ ಹೇಗೆ ಮಾಡ್ತಾರೋ ಏನೋ ಅಲ್ವಾ? ನಮ್ಮನ್ನು ನಾವು ನಂಬ್ಕೊಂಡು ಜೀವನ ಮಾಡಬೇಕು ಅಂತ ಹೇಳ್ತೀನಿ. ನನಗೇನು ತಿಳಿದಿದೆ ಅಷ್ಟನ್ನ ಮಾತ್ರ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನನ್ನ ಸೇವಿಂಗ್ಸ್ ಎಲ್ಲ ನಿಮಗೆ ಹೇಳಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ನನ್ನ ಮನಿ ಸೇವಿಂಗ್ಸಲ್ಲಿ, ಗೋಲ್ಡನ್ನ ಏನು ಪರ್ಚೇಸ್ ಮಾಡ್ತೀನಿ ಅಂತ ಕಂಪ್ಲೀಟಾಗಿ ನಾನು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ನನ್ನನ್ನು ಇದೇ ರೀತಿ ಪ್ರೀತಿಸಿ ಅಂತಲೂ ಕೂಡ ಹೇಳ್ತೀನಿ. ಮಾನಿಟೈಸ್ ಆಗಿರೋದು ನಿಮ್ಮಿಂದನೇ ಸಾಧ್ಯ ಅಂತಲೂ ಕೂಡ ಹೇಳ್ತೀನಿ. ಫುಲ್ ವೀಡಿಯೋ ನೋಡಿರೋರಿಗೆಲ್ಲ ತುಂಬ thanks. Like and share and comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ನಾನು ಚೀಟಿನ ಯಾವ ರೀತಿ ಎಷ್ಟು ಲಾಭ ಬಂತು, ಯಾವ ರೀತಿ ಅದನ್ನು ಚೀಟಿನ ಏನು ಮಾಡಿದೆ ದುಡ್ಡನ್ನ ಅಂತಲೇ ಹೇಳ್ತೀನಿ. ಕಂಪ್ಲೀಟಾಗಿ ಆ ದುಡ್ಡನ್ನು ಕೂಡ ನಿಮಗೆ ತೋರಿಸ್ತೀನಿ, ಎಲ್ಲಿ ಚೀಟಿನ ಕಟ್ಟಿದ್ದೀನಿ, ಯಾವ ರೀತಿ ದುಡ್ಡನ್ನ ಸೇವ್ ಮಾಡಿದ್ದೀನಿ ಅಂತ. ನೆಕ್ಸ್ಟು ಯಾವ ರೀತಿ ಸೇವ್ ಆಗಿದೆ ಕಂಪ್ಲೀಟಾಗಿ ಒಂದು ಎಂಟ್ರಿ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಆಲ್ರೆಡಿ ಬರೆದು ಬರೆದು ಇಟ್ಕೊಂಡ್ಬಿಟ್ಟಿದ್ದೀನಿ, ಎಷ್ಟೆಷ್ಟು ಹೋಗಿದೆ ಡಬಲ್ ಅಂತೆಲ್ಲ. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ, ಸರಿನಾ? ಅಷ್ಟೇ. ನನ್ನ ಚಾನಲ್ ಇಲ್ಲಿವರೆಗೂ ನೋಡಿದರೆ ಎಲ್ಲರಿಗೂ thanks, take care, bye.